ಆತ್ಮಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ದೇವತೆಗಳೆಲ್ಲ ಒಟ್ಟು ಸೇರಿ ಭಗವಂತನನ್ನ ಸ್ತುತಿಸತೊಡಗಿದರು. ನೀನೇ ಇಂದ್ರ, ನೀನೇ ಚಂದ್ರ, ನೀನೇ ವಸು, ನೀನೇ ಮರುತು, ನೀನೇ ಸಾಧ್ಯ, ನೀನೇ ಸಾಧ್ಯ ದೇವತೆಗಳ ಗಣ, ವಿಶ್ವೇ ದೇವತೆಗಳ ಗಣ, ಎಲ್ಲರ ಕಡೆಯೂ ನೀನೇ ಇರುವಂಥದ್ದು. ನಿನ್ನಲ್ಲೇ ಸಕಲ ವೇದಗಳು ತುಂಬಿವೆ. ನೀನೇ ಜಗತ್ತಿನ ಸೃಷ್ಟವಾಗಿದ್ದಿ, ನೀನೇ ಎಲ್ಲ ಕಡೆ ವ್ಯಾಪಿಸಿ ನಿಂತವನು, ಎಲ್ಲ ಯಜ್ಞಗಳ ವಷಟ್ಕಾರ ನೀನೇ ಆಗಿದ್ದಿ, ಎಲ್ಲ ಯಜ್ಞಗಳಲ್ಲಿ ಅಥವಾ ತಪಸ್ಸಿನ ಆರಂಭದಲ್ಲಿ ಹೇಳುವ ಓಂಕಾರದ ಪ್ರತಿಪಾದ್ಯ ನೀನೇ, ಪ್ರಜಾಪತಿಯು ನೀನೇ ಆಗಿ ಪಾಲಕನಾಗಿದ್ದಿ. ಸಕಲ ವೇದಗಳಿಂದ ಪ್ರತಿಪಾದ್ಯ ಮಾತ್ರ ಅಲ್ಲ, ಅವುಗಳನ್ನು ಅರ್ಥೈಸುವ ಅಂಗಗಳಿಂದಲೂ ಕೂಡ ನೀನೇ ನಿರೂಪಣೆಗೊಂಡಿದ್ದಿ. ನಿನ್ನಲ್ಲಿಯೇ ಇಡೀ ಜಗತ್ತು ತುಂಬಿಕೊಂಡಿದೆ. ಸಕಲ ಯಜ್ಞಗಳ ಪುರುಷನಾಗಿ ತಿಳಿಯಬೇಕಾದ ತಿಳಿಯಬಾರದ ಎಲ್ಲ ಸಂಗತಿಗಳ ನಡುವೆಯೂ ಕೂಡ ಯಾರಿಗೂ ಕಾಣದೆ ಎಲ್ಲರ ಅಂತರ್ಯಾಮಿಯಾಗಿ ಜಗತ್ತನ್ನು ನಡೆಸುವವನು ನೀನು. ಎಲ್ರಿಗೂ ಎಲ್ಲವೂ ಬೇಕಾಗುದಿಲ್ಲ, ಆದ್ರೆ ನೀನ್ ಎಲ್ರಿಗೂ ಬೇಕಾಗುತ್ತೆ. ಬೈಯೋರಿಗೂ ಬೇಕು, ಹೊಗಳೋರಿಗೂ ಬೇಕು. ಇದು ನಿನ್ನ ವಿಶೇಷ ವಿಶೇಷತೆ. ತ್ವಮಾರ್ತಾಹ ಶರಣಂ ವಿಷ್ಣೋ ಪ್ರಯಾತಾ ದೈತ್ಯ ನಿರ್ಜಿತಾಃ ವಯಂ ಪ್ರಸೀದ ಸರ್ವಾತ್ಮನ್ ತೇಜಸಾಪ್ಯಾಯಯಸ್ವನ. ಮುಂದೋಗ್ಲಿ. ತ್ವಮಾರ್ತಾಹ ಶರಣಂ ವಿಷ್ಣೋ, ಓ ನಾರಾಯಣನೇ, ದೈತ್ಯರಿಂದ ನಿರ್ಜಿತಾಹ ಸೋಲ ಸೋತವರಾಗಿ ಓಡಿ ಓಡಿ ಆರ್ತರಾಗಿ ಶರಣಂ ಪ್ರಯಾತಾಹ, ನಿನ್ನನ್ನ ಶರಣು ಬಂದಿದ್ದೇವೆ. ಇನ್ಯಾರನ್ ಕೇಳಬೇಕು ಅಂತ ನಮಗೆ ದಾರಿ ಇಲ್ಲ. ಯಾರನ್ನೂ ಕೇಳಿದ್ರೆ ನಮಗೆ ಇಂಥ ನೆಲೆಗೆ ಸರಿಯಾದ ಉತ್ತರ ಸಿಗುವುದಿಲ್ಲ. ವಯಂ ದೈತ್ಯ ನಿರ್ಜಿತಾಹ ತ್ವಾಂ ಪ್ರಯಾತಾಹ, ಎಲೆ ವಿಷ್ಣು, ನಿನ್ನನ್ನೇ ಶರಣು ಹೊಂದಿದ್ದೇವೆ. ಶರಣ ಅಂದ್ರೆ ಆಸರೆ ಕೊಡುವ ಜಾಗ ಅಂತ ಅರ್ಥ, ನೆಲೆಯಾಗುವ ಜಾಗ. ಶರಣು ಬಂದಿದ್ದೇವೆ, ನೀನೇ ರಕ್ಷಕ ಅಂತ ನಂಬಿ ನಿನಗೆ ಶರಣಾಗತರಾಗಿದ್ದೇವೆ. ಸರ್ವಸ್ವಾಮಿನ್ ಸರ್ವಾತ್ಮನ್ ಸರ್ವ ಅಂತರ್ಯಾಮಿನ್ ಪ್ರಸನ್ನನಾಗು. ನಿನ್ನ ತೇಜಸ್ಸಿನಿಂದ ನಮ್ಮನ್ನು ತೇಜಸಾಪ್ಯಾಯ ಸ್ವನ, ತುಂಬಾ ಚಂದದ ಮಾತು. ನಿನ್ನ ತೇಜಸ್ಸಿನಿಂದ ನಮ್ಮನ್ನು ಬಲಗೊಳಿಸು, ನಿನ್ನ ತೇಜಸ್ಸಿನಿಂದ ನಮಗೆ ಅಂತರಂಗದ ಹುರುಪನ್ನು ಹುಟ್ಟಿಸು. ನೀನಿಲ್ದೇ ಹೋದ್ರೆ ನಮ್ಮ ಬದುಕಿಗೆ ಅರ್ಥವೇ ಇಲ್ಲ. ತಾವದಾರ್ತಿಸ್ತಥಾ ವಾಂಛಾ ತಾವನ್ಮೋಹಸ್ತಥಾ ಸುಖಂ ಯಾವನ್ನ ಯಾತಿ ಶರಣಂ ತ್ವಾಮಾಶೇಷ ತ್ವಾಂ ಅಶೇಷಾಘನಾಶನಂ.
ಸರ್ವ ಪಾಪಗಳನ್ನು ಪರಿಹರಿಸುವ ನಿನಗೆ ಶರಣಾದ್ರೆ ಮಾತ್ರವೇ ನಮಗೆ ಈ ಪೀಡೆಯಿಂದ ಪರಿಹಾರ. ಮತ್ತು ಶರಣಾಗುವ ತನಕ ಮಾತ್ರ ಈ ಪೀಡೆ. ತಾವನ್ಮೋಹಸ್ತಥಾ ಅಸುಖಂ, ಎಷ್ಟು ಚಂದ ಮಾತು. ತಾವದಾರ್ತಿಹಿ, ನಮ್ಗೆ ಅಲ್ಲಿ ತನಕ ಕಷ್ಟ ಆಗುತ್ತೆ, ಅಲ್ಲಿ ತನಕ ನಮ್ಮನ್ನು ಬಯಕೆಗಳು ಬೆಂಬಿಡದೆ ಕಾಡುತ್ತಾ ಇರ್ತವೆ, ಅಲ್ಲಿ ತನಕ ನಮ್ಮನ್ನು ಮೋಹ ಮೋಹ ಕಾಡುತ್ತೆ, ಅಲ್ಲಿ ತನಕ ನಮಗೆ ದುಃಖಗಳೇ ಉಂಟಾಗುತ್ತೆ. ಎಲ್ಲಿ ತನಕ? ಯಾವನ್ನ ಯಾತಿ ಶರಣಂ ತ್ವಾಂ ಅಶೇಷಾಖನಾಶನಂ. ಎಲ್ಲಿಯ ತನಕ ನಾವು ನಿನ್ನನ್ನ ಶರಣಾಗುವುದಿಲ್ವೋ ಅಲ್ಲಿಯ ತನಕ. ಅದರ ಅರ್ಥ ನಿನಗೆ ಶರಣಾದ ಮೇಲೆ ಆ ವಾಂಛೆಯೂ ಇಲ್ಲ, ಆರ್ತಿಯೂ ಇಲ್ಲ, ಮೋಹವೂ ಇಲ್ಲ, ಅಸುಖವೂ ಇಲ್ಲ. ನಿನ್ನನ್ನ ಶೇ ಅಶೇಷ ಅಘನಾಶಕನಾದ ನಿನ್ನ ಶರಣಾಗತನಾಗುವ ತನಕ ಮಾತ್ರ ಈ ಜಂಜಾಟ. ನಿನಗೆ ಸರ್ವರೀತ್ಯ ನನ್ನನ್ನು ಸಮರ್ಪಿಸಿಕೊಂಡಿದ್ದೇನೆ ಅಂತಾದಾಗ ಜ್ಞಾನಕ್ಕೆ ತೊಡಕಾದ ಎಲ್ಲ ದಾರಿಗಳು ಕೂಡ ಕಿತ್ತು ಹೋಗುತ್ತೆ, ಎಲ್ಲೂ ಉಳಿಯಲ್ಲ, ಯಾವ ಅರ್ಥದಲ್ಲೂ ಉಳಿಯಲ್ಲ. ತ್ವಂ ಪ್ರಸಾದಂ ಪ್ರಸನ್ನಾತ್ಮನ್ ಪ್ರಸನ್ನಾನಾಂ ಕುರುಷ್ವನ ತೇಜಸಾಂ ನಾಥ ಸರ್ವೇಶ ಸರ್ವೇಷಾಂ ಸ್ವಶಕ್ತ್ಯಾಪ್ಯಾಯಸ್ವನ. ಒಳ್ಳೆ ಸ್ತೋತ್ರ, ಮತ್ತೆ ಮತ್ತೆ ಸ್ತೋತ್ರ ಮಾಡಬಹುದಾದ ನಮ್ಮ ಅನೇಕ ಹೃತ್ಕಮಲದ ಪ್ರಾರ್ಥನೆ ಇದು. ಹೃದಯದಲ್ಲಿ ಬಂದ ಜ್ಞಾನದ ದಾರಿಗೆ ತೊಡಕಾದ ಸಂಗತಿಗಳನ್ನ ಪರಿಹರಿಸಿಕೊಳ್ಳಿಕ್ಕೆ ಕೇಳಬೇಕಾದ ಪ್ರಾರ್ಥನೆ ಇದು. ಹೇ ಪ್ರಸನ್ನಾತ್ಮನ್, ಯಾವಾಗಲೂ ಸಂತೋಷವಾಗಿರುವವನು ನೀನು. ಯಾವುದೇ ಜಗದ ಏರಿಳಿತಗಳಿಗೆ ನೀನು ಅಯ್ಯೋ ಹೀಗಾಗೋಯ್ತಲ್ಲ, ಅಯ್ಯೋ ಅದ್ಯಾಕೆ ಹೀಗಾಯ್ತು, ಅಯ್ಯೋ ಹೀಗಾಗ್ಬೇಕಿತ್ತು, ಅಯ್ಯೋ ಇದ್ಯಾಕೆ ಇಂಥದ್ದೆಲ್ಲ ನಡೆದು ಹೋಗುತ್ತೆ ಅಂತ ಯಾವತ್ತೂ ಯಾವುದೇ ರೀತಿಯ ದುಸ್ಥಿತಿಗಳಿಗೆ ಬಲಿಯಾಗದವನು ಅಂತ ಅರ್ಥ. ಯಾವುದೇ ದುರಂತಗಳನ್ನ ಅನುಭವಿಸದವನು ಅಂತ ಅರ್ಥ. ಆದ್ರಿಂದಾಗಿ ನೀನು ಪ್ರಸನ್ನಾತ್ಮನ್ ಅಂತಂದ್ರೆ ದುರಂತಗಳಿಂದ ಆಚೆಗಿರುವವನು. ತ್ವಂ ಪ್ರಸಾ ಪ್ರಸನ್ ಪ್ರಪನ್ನಾನಾಂ ಪ್ರಸಾದಂ ಕುರು. ಪ್ರಪನ್ನ ಅಂತಂದ್ರೆ ನಿನ್ನ ಪದತಲಗಳಿಗೆ ತಲೆಯೊಡ್ಡಿ ಬದ್ ಬಗ್ಗಿ ಬಂದವರು ಅಂಥ ನಮಗೆ ಪ್ರಸಾದಂ ಕುರು. ನೀನು ಪ್ರಸನ್ನಾತ್ಮನಾದ್ರಿಂದ ದೇವರನ್ನು ಚಿಂತಿಸ್ಬೇಕಾದ ದೊಡ್ಡ ಗುಣ. ನಮ್ಮಲ್ಲಿ ಯಾವಾಗ್ಲೂ ಮುಖದಲ್ಲಿ ನಗು ಇರ್ಬೇಕಾ? ಅಯ್ಯೋ ಅದು ಯಾರಿಗಾಗತ್ತೆ ರೀ, ಅಯ್ಯೋ ನಮ್ಗೆಲ್ಲ ಹೇಳಿದ್ದಲ್ಲ ರೀ, ಅಯ್ಯೋ ನಮ್ಗೆ ಯಾವಾಗ್ಲೂ ಕಷ್ಟನೇ, ಯಾವಾಗ ನೋಡಿದ್ರು ಅಯ್ಯೋ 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 ಕೇಳಿ ಕೇಳಿ ಸಾಕಾಗುತ್ತೆ. ಅವನ್ ಸುತ್ತ ಇದ್ದವ್ರಿಗೆ ಎಲ್ಲರ ಮನಸ್ಸಲ್ಲೂ ಅದೇ ತರದ ಭಾವನೆ ಸ್ಪ್ರೆಡ್ ಆಗುವುದೇ ಋಣಾತ್ಮಕವಾದ ಚಿಂತನೆ ಅಂಥವರ ಬಳಿ ಇದ್ದಾಗ. ಅದರಿಂದ ಪಾರಾಗ್ಬೇಕಾ? ಅಂತ ಸುತ್ತಲೂ ಇರೋರೇ ಅಂಥವ್ರು. ನಾವು ಬೇಕು ಅಂತ ಆ ರೀತಿ ಯೋಚನೆ ಮಾಡದೇ ಇದ್ರು ಸುತ್ತಲಿನ ಇಂಥ ಯೋಚನೆಗಳಿಂದ ನಾವು ಮಾಡುವ ಒಳ್ಳೆ ಕೆಲಸಗಳ ಬಗ್ಗೆಯೂ ನಮಗೊಂದು ಸಮಾಧಾನ ಇರಲ್ಲ, ಖುಷಿ ಇರಲ್ಲ. ಎಷ್ಟು ಒಳ್ಳೆಯ ಅನುಕೂಲಗಳನ್ನು ದೇವರು ಮಾಡಿಕೊಟ್ಟಿದ್ದ ಅಂದ್ರು ಮತ್ತು ತೃಪ್ತಿ ಇಲ್ಲ, ಮತ್ತು ಹಾನಿಯ ಯೋಚನೆಯನ್ನೇ, ಅದು ನಾಳೆ ಹಾಗಾಗ್ಬಿಟ್ರೆ, ನಾಳಿದ್ದು ಹೀಗಾಗ್ಬಿಟ್ರೆ, ಇನ್ನೊಂದ್ ಇನ್ನೊಂದ್ ದಿವ್ಸ ಹೀಗಾಗ್ಬಿಟ್ರೆ, ಅದು ಮತ್ತೊಂದ್ ದಿವ್ಸ ಮತ್ತೊಂದ್ ತರ ಆಗಿಬಿಟ್ರೆ. ಅಲ್ಲ ರೀ, ಈಗ ಇರುವ ಕ್ಷಣದ ಜೊತೆಗೆ ಬದುಕಿ, ವರ್ತಮಾನದಲ್ಲಿ ರೀ ಅಂದ್ರೆ ಅರ್ಥನೇ ಆಗದೆ ಒದ್ದಾಡ್ತಾ ಇರ್ತಾರೆ. ಅವರು ತಾವು ಮಾತ್ರ ಭೂತಗಳಾಗುವುದಲ್ಲದೆ ಎಲ್ಲರನ್ನು ಭೂತ ಮಾಡಿ ಬಿಡ್ತಾರೆ. ಅಂಥವರಿಂದ ಪಾರಾಗುವುದಕ್ಕೆ ದೇವರನ್ನು ನಾವು ಸದಾ ಚಿಂತಿಸ್ಬೇಕಾದ್ದೇನು ಅಂದ್ರೆ, ಎಂಥದ್ದೇ ಸಿಚುವೇಶನ್ ಇದ್ದಾಗ್ಲೂ ಪ್ರಸನ್ನನಾಗಿರ್ತಾನೆ. ಅಲ್ಲರಿ ಅದು ದೇವರು ಅಲ್ಲ ರೀ, ನೀವು ದೇವರಾಗಿಂತ ಯಾರು ಹೇಳಿಲ್ಲ, ದೇವರನ್ನ ಹಾಗೆ ಅಂತ ಚಿಂತಿಸಿ ಅಂತ ಅಷ್ಟೇ ಹೇಳಿದ್ದು. ಹಾಗೆ ಚಿಂತಿಸಿ ಖಂಡಿತ ನಿಮ್ಮ ಬದುಕಿನಲ್ಲೂ ಆ ಪ್ರಸನ್ನತೆ ಅಂತ ಅನ್ನೋದು ಬಂದೇ ಬರುತ್ತೆ. ಅವನಿಗೆ ಸರ್ವಶಕ್ತ, ಆದ್ರಿಂದ ಹಾಗಾಗುತ್ತೆ, ನಮ್ಗೆ ಎಲ್ಲಿದೆ ಅಷ್ಟು ಶಕ್ತಿ, ನಾವು ಒದ್ದಾಡ್ಬೇಕು ಅಂತ ಅಲ್ಲೂ ಮತ್ತು ಋಣಾತ್ಮಕವಾದ ಚಿಂತನೆಯನ್ನೇ ಇಟ್ಟುಕೊಂಡು ಕೂತ್ರೆ ಬದುಕ್ಲಿಕ್ಕೆ ಎಲ್ಲ ಆಗತ್ತೆ, ಹೇಗಾಗತ್ತೆ? ಎನ್ ಎಂಥ ಆ ಅವಕಾಶವನ್ನು ಕೈ ಚೆಲ್ಲಿ ನಾವು ಮತ್ತೆ ಕಣ್ಣೀರ್ನಲ್ಲೇ ಕೈ ತೊಳಿಬೇಕು ಅಂತ ತಪಸ್ಸು ಮಾಡಿ ಅದರ ಸಿದ್ಧಿ ಆಯ್ತು ಅಂತ ಅನ್ನುವ ಹಾಗೆ ಋಣಾತ್ಮಕ ಚಿಂತನೆಯಲ್ಲಿ ಮುಳುಗಿದ್ದೇವೆ ಅಂದ್ರೆ ಯಾರು ನಮ್ಮನ್ನು ಉದ್ಧರಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇವರನ್ನ ನಾವು ಯಾವಾಗ್ಲೂ ಯೋಚನೆ ಮಾಡ್ಬೇಕಾದು ಪ್ರಸನ್ನ ವದನಂ ಧ್ಯಾಯೇತ್. ಅವನ ಪ್ರಸನ್ನತೆ ಅವನ ಸಹಜವಾದ ಶಕ್ತಿಯಿಂದ, ಸಹಜವಾದ ಎಲ್ಲ ವಸ್ತುಗಳ ಜೊತೆಗಿನ ಒಡನಾಟದಿಂದ ಬಂದಿರುವಂಥದ್ದು ಅಂತ ನಾವು ಯೋಚನೆ ಮಾಡಿ, ನಮ್ಗೆ ನಮ್ಮ ವಿಷಯದಲ್ಲೂ ನೀನು ಪ್ರಸನ್ನನಾಗು. ಪ್ರಪನ್ನಾನಾಂ ಪ್ರಸನ್ನಂ ತ್ವಂ, ಪ್ರಪನ್ನರಿಗೆ ನೀನು ಪ್ರಸನ್ನನಾಗಬೇಕು. ತೇಜಸಾಂ, ನಿನ್ನ ತೇಜಸ್ಸಿನಿಂದ, ನಹ ಸರ್ವೇಷಾಂ, ನಮ್ಮೆಲ್ಲರಿಗೂ ಕೂಡ ಆಪ್ಯಾಯಸ್ವ, ಊರ್ಜಿತಗೊಳಿಸು, ಶಕ್ತಿಯನ್ನ ಎತ್ತರಕ್ಕೇರಿಸು, ಶಕ್ತಿಯನ್ನ ಆದಾನ ಮಾಡು. ಅದರಿಂದ ನಮ್ಮಲ್ಲಿ ಧೈರ್ಯವಾಗಿ ಯಾವುದೇ ಜೀವನದ ಕಷ್ಟ ನಷ್ಟಗಳನ್ನು ಎದುರಿಸುವ ತಾಕತ್ತು ಬರುತ್ತೆ. ದೇವರ ಹತ್ರ ಕೇಳ್ಕೊಳ್ಬೇಕಾದ್ದೇನು ಅಂದ್ರೆ, ನನ್ ಜೊತೆಗಿರು ಅಂತ. ಕಷ್ಟದಲ್ಲೂ ಇರು, ನಷ್ಟದಲ್ಲೂ ಇರು, ಇಷ್ಟದಲ್ಲೂ ಇರು, ಸ್ಪಷ್ಟತೆಯನ್ನು ಕೊಡು, ಇಷ್ಟೇ. ಇನ್ನೇನ್ ಕೇಳುವುದು? ಅರಿಷ್ಟಂ ಹರಮೇ ಭೀಷ್ಟಂ ಕುರುಮಾಕುರು ಸಂಕಟಂ. ಅರಿಷ್ಟಗಳನ್ನ ದೂರೀಕರಿಸಿ ಸಂಕಟದ ದಾರಿಯಿಂದ ಪಾರುಗೊಳಿಸು ಅಂತ ಕೇಳುವ ಮುನ್ನ ಅವನು ಸಂಕಟ ಸಂಕಟಕ್ಕೆ ಒಳಗಾಗದವನು ಅಂತಾದ್ರೂ ಚಿಂತಿಸ್ಬೇಕಲ್ವ. ನಾವು ಡೈರೆಕ್ಟ್ ಸೀದಾ ನಮ್ ಬಗ್ಗೆನೇ ಕೇಳುದು, ನೀನ್ ಎಂಥವನು ಅಂತ ಕೇಳಿ ಪ್ರಾರ್ಥನೆ ಮಾಡ್ಬೇಕಲ್ವಾ. ಪ್ರಾರ್ಥನೆಯ ಸ್ವರೂಪ ಯಾವತ್ತೂ ಕೂಡ ಹಾಗೆ, ಅವನ ಅಸಾಧಾರಣ ಗುಣಧರ್ಮಗಳನ್ನ ಚಿಂತಿಸಿ ನನ್ನಲ್ಲೂ ಅಂತ ಅಸಾಧಾರಣ ಗುಣಧರ್ಮಗಳಲ್ಲಿ ನನ್ನ ಯೋಗ್ಯತೆಯ ಮಟ್ಟಕ್ಕೆ ಅನುಗುಣವಾದದ್ದನ್ನು ಮೂಡಿಸು.
ಎಷ್ಟೇ ಅಲಂಕಾರ ಮಾಡಿಕೊಂಡ್ರು ಕನ್ನಡಿ ಮುಂದೆ ನಿಂತ ಪ್ರತಿಬಿಂಬದಲ್ಲಿ ಎಲ್ಲವೂ ಸೇಮ್ ಟು ಸೇಮ್ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ಒಂಥರ ಕಲರ್ ಶೇಡ್ ಚೇಂಜ್ ಆಗುತ್ತೆ, ಆಸಕ್ತಿ ಅಂತ ಅನ್ನೋದ್ರ ಹಿನ್ನೆಲೆ ಗೊತ್ತಾಗದೆ ಹೋಗುತ್ತೆ. ದೇವತೆಗಳು ಸ್ವಶಕ್ತಿಯ ಆಪ್ಯಾಯಸ್ವನ, ನಮ್ಮನ್ನ ಸ್ವಶಕ್ತಿಯಿಂದ ಊರ್ಜಿತಗೊಳಿಸು. ಏವಂ ಸಂಸ್ತೂಯಮಾನಸ್ತು, ಇಷ್ಟೇ ದೇವತೆಗಳ ಪ್ರಾರ್ಥನೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಪದ್ಯಗಳ ನಮ್ಮ ನಿತ್ಯದ ಬವಣೆಗಳನ್ನ ದೇವರ ಮುಂದೆ ಹೇಳಲಿಕ್ಕಾಗುವಂತಹ ಒಂದು ಪ್ರಾರ್ಥನೆಯ ಸ್ವರೂಪ. ಈ ರೀತಿ ಸಂಸ್ತೂಯಮಾನ, ನಿರಂತರ ಭಕ್ತಿಯಿಂದ ಅವನೇ ಪರಶಕ್ತಿ ಅಂತನ್ನುವ ನಂಬಿಕೆಯ ಒಂದಿಗೆ ಬೇರೆ ವಿಷಯದಲ್ಲಿ ವಿರಕ್ತಿ ಹೊಂದಿ ಅವನಲ್ಲೇ ಸಕ್ತರಾಗಿ ನಮಸ್ಕಾರಗಳನ್ನು ಮತ್ತೆ ಮತ್ತೆ ಮಾಡ್ತಾ ಹರಿಯು ಸ್ತುತಿಸಲ್ಪಟ್ಟ. ಅಮರೈಹಿ ಪ್ರಣತೈಹಿ ಹರಿಹಿ ಸಂಸ್ತೂಯಮಾನಸ್ತು ಪ್ರಸನ್ನ ದುಷ್ ದೃಷ್ಟಿರ್ ಭಗವಾನ್. ಮತ್ತೆ ಎಚ್ಚರ ನಮಗೆ, ನಾವು ಪ್ರಸನ್ನನಾಗಿದ್ದಿ ಅಂತ ಅವನನ್ನು ನಿರಂತರ ಚಿಂತಿಸಿದ್ರೆ ಅವನು ನಮ್ಮ ಬಗ್ಗೆ ಪ್ರಸನ್ನನಾಗಿಯೇ ಆಗ್ತಾನೆ. ಕಾಯ್ಬೇಕು. ನಮ್ದು ಒಳ್ಳೆ ಹೇಗೆ ಅಂದ್ರೆ, ಈ ಅಂಗಡಿಯಲ್ಲಿ ಕೆಲಸ ಮಾಡಿ ಆಫೀಸಲ್ಲಿ ವರ್ಕ್ ಹಿಂಗ ಒಂದು ಬಟನ್ ಒತ್ತಿದ ತಕ್ಷಣ ಎಲ್ಲ ಪ್ರೋಗ್ರಾಮ್ ಟಬ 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 ಅಂತ ಆದ ಹಾಗೆ ಇದು ಕೂಡ ನಾವು ಈ ಪ್ರಾರ್ಥನೆ ಮಾಡಿದ ತಕ್ಷಣ ಇಲ್ಲಿ ಎಲ್ಲ ಆಗ್ಬೇಕು ಅಂತ ಬಯಸ್ತೇವೆ. ನಮ್ಮ ಒಳಗಿನ ತಂತ್ರಗಳು ಏನೇನಿದೆಯೋ, ನಾವ್ ಎಷ್ಟು ಕೆಲವೊಂದ್ ಸರ್ತಿ ಡಿಟೆಕ್ಟೇ ಆಗದೆ ಇರುವ ವೈರಸ್ ಇರುತ್ತೆ. ನಾವೆಲ್ಲ ಸರಿ ಮಾಡ್ತಾ ಇರ್ತೇವೆ, ಕಾರ್ಯಕ್ರಮ ಕೊನೆಗೆಲ್ಲ ಮೊದಲಿನ ತರ ಬಂದು ನಿಂತು ಬಿಡುತ್ತೆ. ಇಲ್ಲಿ ಕೆಲವೊಂದ್ ಸರ್ತಿ ಏ ಇಂಥದ್ದು ಮಾಲ್ವೇರ್ಗಳನ್ನೆಲ್ಲ ನಾವು ಬೇಕಾದಷ್ಟು ನೋಡಿದೀವಿ, ಹಂಗೆ ಹೀಗೆ ಅಂತ ನಾವು ಮಾತಾಡ್ಬೋದು. ಕೆಲವು ನಮ್ಮ ಬದುಕಿನ ಸುತ್ತ ಎಂದೂ ಕೂಡ ಅರ್ಥ ಆಗದೆ ಇರುವಂತಹ ಪರಿಸ್ಥಿತಿಗಳನ್ನ ನಿಭಾಯಿಸುವುದು ಕೂಡ ಒಂದು ದೊಡ್ಡ ಸವಾಲಿನ ಕೆಲಸ. ಆ ಸವಾಲನ್ನ ಭಗವಂತನ ಈ ಗುಣಚಿಂತನೆಯಿಂದ ನಾವು ನಿರಂತರ ಸರಿಪಡಿಸಿಕೊಳ್ಳಿಕ್ ಸಾಧ್ಯ ಇದೆ. ಆದ್ರೆ ಅಂತಹ ಪ್ರಸನ್ನ ದೃಷ್ಟಿಯನ್ನ ತೋರುವುದಕ್ಕೆ ಬೇಕಾದ ಸಾಧನೆ ನಮ್ಮಲ್ಲಾಗಬೇಕು. ಅವನು ನಮ್ ಕಡೆ ತಿರುಗ್ಲೇಬೇಕು ಅಂತ ಒಳ್ಳೆ ನಿರೀಕ್ಷೆಯಿಂದ ಅವನ ಬೆನ್ನ ಹಿಂದೆ ಬಿದ್ರೆ ಪ್ರಸನ್ನ ದೃಷ್ಟಿರ್ ಭಗವಾನ್ ಇದಮಹ ಸ ವಿಶ್ವಕೃತ್, ಇಡೀ ವಿಶ್ವ ವಿಶ್ವವನ್ನೇ ಕೃಂತತಿ, ನಾಶಗೊಳಿಸುತ್ತಾನೆ, ಆದ್ರಿಂದಾಗಿ ವಿಶ್ವಕೃತ್. ಇಡೀ ವಿಶ್ವವನ್ನೇ ಕರೋತಿ, ಮಾಡುತ್ತಾನೆ, ಆದ್ರಿಂದಾಗಿ ವಿಶ್ವಕೃತ್. ಅವನಿಗೆ ಅಗತ್ಯ ಇಲ್ಲದೆ ಇದ್ದಾಗ ಮುಗಿಸ್ಲಿಕ್ಕೂ ಗೊತ್ತು, ಅದು ಅಗತ್ಯ ಇದೆ ಅಂತ ಅನ್ನಿಸಿದಾಗ ಉಳಿಸ್ಲಿಕ್ಕೂ ಗೊತ್ತು. ಮುಗಿಸುವುದು ಉಳಿಸುವುದು ಸಹಜ ಗುಣ. ಆದ್ರೆ ಆ ಸಹಜ ಗುಣದ ಬೆನ್ನ ಹಿಂದೆ ಭಗವಂತನ ಸಹಜ ಕಾರುಣ್ಯ ಇರಬೇಕು ಅಂತ ಅಷ್ಟೇ.
ತೇಜಸೋ ಭವತಾಂ ದೇವಾಃ ಕರಿಷ್ಯಾಮ್ಯುಪಬೃಂಹಣಂ ವದಾಮ್ಯಹಂ ಯತ್ಕ್ರಿಯತಾಂ ಭವದ್ಭಿಸ್ತದಿದಂ ಸುರಾಃ. ಆ ಮಾತನ್ನ ಕೇಳಿ ದೇವತೆಗಳ ಪ್ರಾರ್ಥನೆಯನ್ನ ಆಲಿಸಿ ದೇವರು ಹೇಳ್ತಾನೆ, ದೇವತೆಗಳೇ, ನಿಮ್ಮಲ್ಲಿ ತೇಜಸ್ಸಿನ ಬಲವನ್ನ ನಾನು ಖಂಡಿತ ತುಂಬ್ತೇನೆ. ಅದಕ್ಕಾಗಿ ನಾನು ಹೇಳಿದ ಎರಡು ಕೆಲಸಗಳನ್ನ ನೀವು ಮಾಡ್ಬೇಕಾಗತ್ತೆ. ನಾನು ಎರಡು ಕೆಲಸ ಕೊಡ್ತೇನೆ, ಅದನ್ನ ನೀವು ಮಾಡ್ಬೇಕಾಗತ್ತೆ. ಕರಿಷ್ಯಾಮಿಪ ಬ್ರಹ್ಮಣಂ, ನಿಮಗೆ ಖಂಡಿತ ದೈತ್ಯರ ಮಹಾ ಉಪಟಳದಿಂದ ಸಹಾಯ ಮಾಡ್ತೇನೆ, ಪರಿಹಾರ ಮಾಡ್ಕೊಳ್ಳಿಕ್ಕೆ ಬೇಕಾದ ಅನುಕೂಲವನ್ನ ಮಾಡಿಕೊಡ್ತೇನೆ. ವದಾಮ್ಯಹಂ ಯತ್ಕ್ರಿಯತಾಂ, ನಾನು ಏನ್ ಮಾಡ್ಲಿ? ಭವದ್ಭಿಸ್ತದಿತಂ ಸುರಾಹ, ಎಲ್ಲ ಈ ದೇವತೆಗಳೇ, ನಿಮಗೆ ನಾನು ಏನ್ ಮಾಡ್ಬೇಕು ಹೇಳಿ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಯತ್ಕಿಮಪಿ ಕ್ರಿಯೆ ಕ್ರಿಯತೆ ಮಾಡ್ಬೇಕು ಏನು ಅಂತ ನಿಮ್ಗೆ ಕ್ಲಾರಿಟಿ ಇದ್ರೆ ನಾನು ಅದನ್ನ ಮಾಡಿಕೊಡ್ತೇನೆ. ನಿಮ್ಗೇನೆ ಏನ್ ಬೇಕು ಅಂತ ಕ್ಲಾರಿಟಿ ಇಲ್ಲದೆ ದೇವರನ್ನ ಪ್ರತ್ಯಕ್ಷಗೊಳಿಸಿಕೊಂಡು ಏನ್ ಕೇಳ್ಬೇಕು ಅಂತಿದ್ದೆ ಅಂತ ಯೋಚನೆ ಮಾಡ್ತಾ ಕೂತ್ರೆ ಅವನು ಹೊರಟೋಗ್ತಾನೆ. ಅದಕ್ಕೊಂದು ಕಾ ನಮ್ಮ ಜೊತೆಗಿನ ಮಾನಸಿಕ ಕನೆಕ್ಟಿವಿಟಿ ಇದ್ರೆ ಮಾತ್ರ ಅದು ಬಹಳ ಕಾಲ ಉಳಿಯುತ್ತೆ. ನಾವು ಆ ತರದೊಂದು ಯೋಚನೆನೇ ಮಾಡಿರಲ್ಲ. ಹಿಂದಿನವರೆಲ್ಲ ಆ ಪ್ರಾಣಿಗಳನ್ನೆಲ್ಲ ಎಲ್ಲವನ್ನು ಅವರು ಮುಟ್ಲಿಲ್ಲ ಅಂದ್ರು ಎಲ್ಲದರ ಜೊತೆಗೊಂದು ಸಂಪರ್ಕ ಇರ್ತಿತ್ತು. ಎಲ್ಲಾ ಪ್ರಾಣಿಗಳಿಗೂ ರಾಮಾಯಣದಲ್ಲಿ ಇಂಥ ಉಲ್ಲೇಖಗಳು ಬರ್ತವೆ. ರಾಮನನ್ನ ತುಂಬಾ ಮರಗಿಡಗಳು ಸಮೇತ ಹಚ್ಚಿಕೊಂಡಿದ್ದವು ಅಂತ, ಪ್ರಾಣಿ ಪಕ್ಷಿಗಳು ಮಾತ್ರ ಅಲ್ಲ. ಅದರಿಂದಾಗಿ ತಮಗೆ ಕಾಲಿಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಅವುಗಳು ಜೋರಾಗಿ ಬೇಸರದಿಂದ ಹೇಳಿಕೊಂಡ್ರು ಅಂತ ಅನ್ನೋ ಮಾತು ಬರುತ್ತೆ. ಪ್ರಾಣಿಗಳು ಕೂಡ ಅಳಲು ತೋಡ್ಕೊಂಡ್ರು ರಾಮನ ಹತ್ರ, ಅದಕ್ಕೆ ಸಮಾಧಾನ ಮಾಡಿದ ಅಂತ. ಅಲ್ಲಿಗೆ ಇನ್ನೂ ಒಂಚೂರು ಮಾತಿದೆ, ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದರ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು.